Bhatkal ತಾಲೂಕಿನ ಹೆಬಳೆ ಪಂಚಾಯಿತಿ ವ್ಯಾಪ್ತಿಯ ಗಾಂಧಿನಗರ ಬಸ್ ನಿಲ್ದಾಣ ಕಳೆದ 5 ವರ್ಷಗಳಿಂದ ನಿರ್ವಹಣೆ ಇಲ್ಲದೆ ಪಾಳು ಬಿದ್ದ ಹಿನ್ನೆಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಬೇರೆ ಅಂಗಡಿಗಳ ಮುಂದೆ ನಿಂತು ಬಸ್ಸಿಗೆ ಕಾಯುವ ಪರಿಸ್ಥಿತಿ ಬಂದೊದಗಿದೆ. ಹೆಬಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗಾಂಧಿನಗರದಲ್ಲಿ ಸುಮಾರು 50 ವರ್ಷಗಳ ಹಿಂದೆ ನಿರ್ಮಾಣ ಮಾಡಲಾದ ಬಸ್ ತಂಗುದಾಣದ ಕಟ್ಟಡವು ಶಿಥಿಲಾವ್ಯವಸ್ಥೆಯನ್ನ ತಲುಪಿದ್ದು, ಗೋಡೆಗಳು ಒಡೆದು ಬೀಳುತ್ತಿದೆ, ಹಂಚುಗಳು ನೆಲಕ್ಕಪ್ಪಳಿಸಿವೆ. ಇದರಿಂದ ಕಟ್ಟಿಗೆಯ ಪಕಾಸುಗಳು ಕಾಣುವಂತಾಗಿದ್ದು, ಸುಣ್ಣ ಬಣ್ಣವೆಲ್ಲ ಮಾಸಿ ಹೋಗಿ ಮಳೆ ಬಂದ ಸಂದರ್ಭದಲ್ಲಿ ತಂಗುದಾಣದ ಒಳಗೆ ನೀರು ಸೋರಿಕೆಯಾಗ್ತಿದೆ. ಕಳೆದ 5 ವರ್ಷಗಳಿಂದ ಈ ಭಾಗದಲ್ಲಿ ಬಸ್ಗಳನ್ನು ನಿಲ್ಲಿಸುತ್ತಿಲ್ಲ. ಮಳೆ ಬಿಸಿಲಿನಲ್ಲಿ ಶಾಲಾ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಬೇರೆಯವರ ಅಂಗಡಿ ಮುಂದೆ ನಿಂತು ಬಸ್ಗಳಿಗೆ ಕಾಯುವ ಪರಿಸ್ಥಿತಿ ಬಂದೊದಗಿದೆ. ಈಗಾಗಲೇ ಈ ಭಾಗದ ಸ್ಥಳೀಯರು ವರ್ಷಕ್ಕೆ 2 ಬಾರಿ ಗ್ರಾಮ ಪಂಚಾಯತ್ಗೆ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಮಳೆಗಾಲದಲ್ಲಿ ಮಳೆಯಿಂದ ಹಾನಿಯಾದ ಪ್ರದೇಶಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡ್ತಾರೆ. ಆದರೆ 5 ವರ್ಷಗಳಿಂದ ಬಸ್ ನಿಲ್ದಾಣ ಪಾಳು ಬಿದ್ದರೂ ಕೂಡ ಅಧಿಕಾರಿಗಳು ಇತ್ತ ಕಡೆ ಗಮನವನ್ನ ವಹಿಸಿಲ್ಲ. ಸಾರ್ವಜನಿಕರು ಗಮನಕ್ಕೆ ತಂದರೂ ಕೂಡ ಪಂಚಾಯತ್ ಅಧ್ಯಕ್ಷರಾಗಲಿ ಅಧಿಕಾರಿಗಳಾಗಲಿ ಇದಕ್ಕೆ ಯಾವುದೇ ಸ್ಪಂದನೆ ನೀಡದಿರುವುದು ಬೇಸರದ ಸಂಗತಿಯಾಗಿದೆ.
ನಿರ್ಮಾಣವಾಗಿ ಹಲವು ವರ್ಷ ಕಳೆದಿರುವ ಹಿನ್ನೆಲೆಯಲ್ಲಿ ಹಾಗೂ ನಿರ್ವಹಣೆ ಕೊರತೆಯಿಂದ ಕಟ್ಟಡ ಸುತ್ತಲೂ ಆಳುದ್ದ ಗಿಡಗಂಟಿಗಳು ನಿಂತು ಅನೈರ್ಮಲ್ಯ ತಾಂಡವವಾಡುತ್ತಿದೆ. ಜೊತೆಗೆ ಬೆಳಗಿನ ಸಮಯದಲ್ಲಿ ಬೆರಳೆಣಿಕೆಯ ಮಂದಿ ಪ್ರಯಾಣಿಕರು ನಿಲ್ದಾಣದ ಬಳಿ ಬಸ್ ಹತ್ತಲು ಬರ್ತಾರೆ. ಆದರೂ ಈ ಮಾರ್ಗದಲ್ಲಿ ಬರುವ ಯಾವುದೇ ಬಸ್ಗಳು ಈ ನಿಲ್ದಾಣದಲ್ಲಿ ನಿಲ್ಲಿಸದೆ ಮುಂದೆ ಹೋಗುತ್ತವೆ. ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು ಬಸ್ಗೆ ಕಾದು ಆಟೋ ಮೇಲೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಸ್ ತಂಗುದಾಣ ಶಿಥಿಲಾವಸ್ಥೆಯನ್ನ ತಲುಪಿದ್ದು, ಚಾವಣಿ ಮೇಲಿನ ಹಂಚುಗಳು ಒಡೆದು ಬೀಳುವ ಪರಿಸ್ಥಿತಿಗೆ ತಲುಪಿದ್ರೂ ಸಹ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಹಾಗೂ ಪಂಚಾಯಿತಿಯ ಅಧಿಕಾರಿಗಳು ಇತ್ತ ಕಡೆ ಗಮನ ವಹಿಸದೆ ನಿರ್ಲಕ್ಷ್ಯ ಧೋರಣೆಯನ್ನ ತಾಳಿದ್ದಾರೆ. ಈ ಕಾರಣದಿಂದ ದಿನ ಕಳೆಯುತ್ತಿದ್ದಂತೆ ಮಳೆ, ಗಾಳಿ, ಬಿಸಿಲಿಗೆ ಸಿಲುಕಿ ಕಟ್ಟಡವು ಬೀಳುವ ಹಂತಕ್ಕೆ ತಲುಪಿದೆ. ತಂಗುದಾಣ ನಿರ್ಮಾಣವಾಗಿ 50 ವರ್ಷಗಳೇ ಕಳೆದಿರುವ ಹಿನ್ನೆಲೆಯಲ್ಲಿ ಕಟ್ಟಡ ಬೀಳುವ ಹಂತಕ್ಕೆ ಬಂದು ತಲುಪಿದೆ. ಆದ್ದರಿಂದ ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಗಳ ವೈದ್ಯರೇ ಇತ್ತ ಗಮನಹರಿಸಿ ಹಳೆ ತಂಗುದಾಣ ಕೆಡವಿ ಹೊಸ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡುವಂತೆ ಗಾಂಧಿನಗರದ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಈ ಬಗ್ಗೆ ಸರಗಂಟಿ ವೀರ ಯುವಕ ಮಂಡಲ ಗಾಂಧಿನಗರದ ಅಧ್ಯಕ್ಷ ಮನೋಹರ್ ನಾಯ್ಕ್ ಮಾತನಾಡಿ, ಇದು ಬಸ್ ನಿಲ್ದಾಣವೋ ಅಥವಾ ಕಸದ ತೊಟ್ಟಿಯೋ ಎಂದು ನಮಗೆ ತಿಳಿಯುತ್ತಿಲ್ಲ. ಈ ಬಸ್ ನಿಲ್ದಾಣ ಪಾಳು ಬಿದ್ದ ಹಿನ್ನೆಲೆಯಲ್ಲಿ ಕಸದ ರಾಶಿ ಬೀಳುತ್ತದೆ. ವರ್ಷಕ್ಕೆ 2 ಬಾರಿ ಮನವಿ ನೀಡಿದರೂ ಸಹ ಬಸ್ ನಿಲ್ದಾಣ ಸರಿಪಡಿಸಿಲ್ಲ. ಈ ಭಾಗದಿಂದ ಪ್ರತಿದಿನ ಸಾವಿರಾರು ಜನರು ಭಟ್ಕಳಕ್ಕೆ ತೆರಳುತ್ತಾರೆ. ಅವರಿಗೆ ನಿಲ್ಲಲು ಸರಿಯಾದ ಬಸ್ ನಿಲ್ದಾಣದ ವ್ಯವಸ್ಥೆ ಇಲ್ಲ. ದಿನನಿತ್ಯ ವಿದ್ಯಾರ್ಥಿಗಳು ಬೇರೆಯವರ ಅಂಗಡಿ ಮುಂಗಟ್ಟಿನ ಬಳಿ ನಿಂತು ಬಸ್ಸಿಗಾಗಿ ಕಾಯುವ ಪರಿಸ್ಥಿತಿ ಬಂದಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಇದು ಬಸ್ ಸ್ಟ್ಯಾಂಡು, ಇದು ನಮ್ಮದು ಹೆಬ್ಳೆ ಪಂಚಾಯಿತಿ ವ್ಯಾಪ್ತಿ ಬರುತ್ತೆ ಗಾಂಧಿನಗರದಲ್ಲಿ. ಇದು ಬಸ್ ಸ್ಟ್ಯಾಂಡು ಅಥವಾ ಕಸದ ತೊಟ್ಟಿ ಅಂತ ಗೊತ್ತಾಗೋದಿಲ್ಲ. ಏನಕ್ಕಂದ್ರೆ ಪ್ರತಿಯೊಬ್ಬರು ಬಂದು ಕಸ ಇಲ್ಲೇ ಹಾಕ್ತಾರೆ. ಈಗ ಪಂಚಾಯತ್ ಆಲ್ರೆಡಿ ಕಸದ ಗಾಡಿ ಸ್ಟಾರ್ಟ್ ಮಾಡಿದ್ದಾರೆ, ಆದರೂ ಕಸ ತಂದು ಇಲ್ಲೇ ಹಾಕ್ತಾರೆ. ಈಗ ಏನಾಗಿದೆ, ಆಲ್ರೆಡಿ ಮುರ್ಕ ಬಿದ್ದಿದೆ. ಈಗ ಆಲ್ರೆಡಿ ಒಂದು ವರ್ಷದಲ್ಲಿ ಒಂದು 2 ಸಾರಿ ಆದರೂ ನಾವು ಪಂಚಾಯತ್ದವರು ಮನವಿ ಕೊಡ್ತಾ ಇದ್ದೀವಿ, ಬಸ್ ಸ್ಟ್ಯಾಂಡ್ ಸರಿ ಮಾಡಿಸಿ, ಬಸ್ ಸ್ಟ್ಯಾಂಡ್ ಸರಿ ಮಾಡಿಸಿ ಅಂತೇಳಿ. ಆದರೂ ಇನ್ನೂ ತನಕ ಯಾವುದೇ ಥರದ ಕಾಮಗಾರಿ ಆಗಲಿಲ್ಲ. ಈ ಕಸ ಒಂದು ತೆಗಿತಾರೆ, ಮತ್ತು ಕಸ ತಗೊಂಡು ಹಾಕ್ತಾರೆ. ಈ ಬಸ್ ಸ್ಟ್ಯಾಂಡ್ ಇದನ್ನು ಪೂರ್ತಿ ತೆಗೆದು ಬೇರೆ ಬಸ್ ಸ್ಟ್ಯಾಂಡ್ ಮಾಡಿ ಕೊಡಬೇಕಾಗುತ್ತೆ. ಬಸ್ ಸ್ಟ್ಯಾಂಡ್ ಮಾಡಲಿಲ್ಲ ಅಂದರೆ ಮಕ್ಕಳೆಲ್ಲ ಅಲ್ಲಿ ಶಾಲೆ ಹೋಗೋರು ಅಲ್ಲಿ ಹೊರಗಡೆ ಬೇರೆ ಅಂಗಡಿಗಳ ಹೊರಗಡೆ ನಿಲ್ತಾರೆ. ಮಳೆ ಇರಲಿ ಬಿಸಿಲು ಇರಲಿ ಅವ್ರು ಹೊರಗಡೆ ಬೇರೆ ಅಂಗಡಿಗಳ ಭಾಗದಲ್ಲಿ ನಿಲ್ಲಬೇಕಾಗ್ತದೆ. ಅದಕ್ಕೋಸ್ಕರ ಈ ಬಸ್ ಸ್ಟ್ಯಾಂಡನ್ನು ಹೊಸದಾಗಿ ಸರಿ ಮಾಡಿಸಿ ಈ ಕಸ ತೆಗೆದು ಕ್ಲೀನ್ ಮಾಡಿ ಕೊಡಬೇಕು. ಈಗ ಆಲ್ರೆಡಿ ಮನವಿ ಕೊಟ್ಟಾಯಿತು, ಅವ್ರಿಗೆ ಅಲ್ಲಿ ಪಂಚಾಯತ್ಗೆ ಹೋಗಿ ಹೇಳಿ ಆಯಿತು, ಇನ್ನೂ ತನಕ ಯಾವುದೇ ಥರದ್ದು ವ್ಯವಸ್ಥೆ ಮಾಡಲಿಲ್ಲ. ಇನ್ನು ಮುಂದೆ ಅವ್ರು ಹಾಗೆ ಇಟ್ಟರೆ ನಾವು ಸಾರ್ವಜನಿಕರು ಇದನ್ನು ತೆಗೆದು ಬೇರೆ ಯಾವುದಾದ್ರು ಅಂಗಡಿ ಗಿಂಗಡಿ ಹಾಕ್ತಾರೆ ಜನ. ನಾನು ಸಣ್ಣ ಇರುವಾಗಲಿಂದನೂ ಈ ಬಸ್ ಸ್ಟಾಪು ಇಲ್ಲಿತ್ತು. ಅಂದರೆ ನನಗಿಂತ ಮೊದಲೇ, ಅಂದರೆ ನಾನು ನೋಡಿದಾವಾಗಿಂದ ಇದ್ದಂಥ ಪ್ರಕಾರ ಒಂದು 50 ವರ್ಷದ ಮೇಲೆ ಆಯಿತು ಈ ಬಸ್ ಸ್ಟಾಪ್ ಇಲ್ಲಿದ್ದು. ಬಟ್ ಈಗ ಹಾಳು ಬಿದ್ದು ಸುಮಾರು ಒಂದು 5 ವರ್ಷ ಆಯಿತು. ಆ 5 ವರ್ಷದ ಈಚೆ ಕಡೆಗೆಲ್ಲ ಇದೇ ಥರ ವರ್ಷದಿಂದ ವರ್ಷ ಹಂಚೆಲ್ಲ ಬಿದ್ದು ಎಲ್ಲ ಹೋಗ್ತಾ ಇದೆ. ಸೊ ಹಾಗಾಗಿ ಪಂಚಾಯತ್ದವ್ರಿಗೆ ಹೇಳಿ ತುಂಬ ಟೈಮ್ ಆಯಿತು. ಇನ್ನು ಪಂಚಾಯತ್ದವ್ರು ಯಾವುದೇ ಥರದ ಆ್ಯಕ್ಷನ್ ತಗೊಳ್ಳಿಲ್ಲ. ಪ್ರತಿ ಸಾರಿ ಹೇಳ್ದವಾಗಲೂ ಬರ್ತಾರೆ, ಇಲ್ಲಿ ಕಸ ತೆಗಿತಾರೆ, ಹೋಗ್ತಾರೆ, ಮತ್ತೆ ಕಸ ತಗೊಬಂದು ಜನ ಇಲ್ಲೇ ಹಾಕ್ತಾರೆ. ಸೊ ಬಸ್ ಸ್ಟ್ಯಾಂಡ್ ಯಾವಾಗ ಅಭಿವೃದ್ಧಿ ಆಗೋದಿಲ್ವೋ ಅಲ್ಲಿ ತನಕ ಕಸ ಹಾಕೋದು ನಿಲ್ಲುವುದಿಲ್ಲ. ಸೊ ಫಸ್ಟಿಗೆ ಪಂಚಾಯತ್ದವರು ಬಸ್ ಸ್ಟ್ಯಾಂಡನ್ನು ಸರಿ ಮಾಡಿಸ್ಬೇಕು. ಅದನ್ನು ಬೇರೆ ಥರ ಏನಾದರೂ ಹೊಸದಾಗಿ ಮಾಡಿದ್ರೆ ಅವಾಗ ವಿದ್ಯಾರ್ಥಿಗಳಿಗೂ ಜನರಿಗೂ ಇಲ್ಲಿ ಒಂದು ಏನಿಲ್ಲ ಅಂದರೂ ದಿನಕ್ಕೆ ಸಾವಿರಾರು ಜನ ಭಟ್ಕಳಕ್ಕೆ ಹೋಗ್ತಾರೆ ಇಲ್ಲಿಂದನೇ. ಇಲ್ಲಿ ರಿಕ್ಷಾ ಸ್ಟ್ಯಾಂಡ್ ಇದೆ, ಬಸ್ ಸ್ಟಾಪ್ ಇದೆ, ಎಲ್ಲ ಇದೆ. ಆದರೂ ಬಸ್ ನಿಲ್ಲಿಕ್ಕೆ ಬಸ್ ಸ್ಟಾಪ್ ಇಲ್ಲ. ಬಸ್ ಬೇರೆ ಬೇರೆ ಅಂಗಡಿ ಬಾಗಿಲದಲ್ಲಿ ನಿಂತ್ಕೊಂಡು ಬಸ್ಸಿಗೆ ಕೈ ಮಾಡಬೇಕಾಗುತ್ತೆ. ಸೊ ಇದು ಪಂಚಾಯತ್ದವರು ಅದನ್ನು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಸರಿ ಮಾಡಿದ್ರೆ ಸರಿ. ಇಲ್ಲೇ ಇಲ್ಲಿ ಸ್ವಲ್ಪ ವರ್ಷ ಅಂತ ಹೇಳಿದ್ರೆ ಇದು ಬಿದ್ದೋದ ನಂತರ ಯಾರಾದರೂ ಬಂದು ಒತ್ತುವರಿ ಮಾಡ್ಕೊಂಡು ಅಂಗಡಿ ಮಾಡ್ಕೊಂಡಿರ್ತಾರೆ. ಆಮೇಲೆ ಪಂಚಾಯತ್ದವ್ರು ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಈಗಲೇ ಎಚ್ಚೆತ್ಕೊಂಡು ಪಂಚಾಯತ್ದವರು ಅಥವಾ ಏನು ತಾಲೂಕು ಆಡಳಿತದವರು ಇದನ್ನು ಬಸ್ ಸ್ಟಾಪನ್ನು ಸರಿ ಮಾಡಿಸಿದ್ರೆ ಒಳ್ಳೆಯದು.
ಈ ವೇಳೆ ಮಹಾದೇವ್ ನಾಯ್ಕ್, ರಾಜೇಶ್ ಶೆಟ್ಟಿ, ಮಾರುತಿ, ರಾಘು ಜೋಗಿ, ಗಣೇಶ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಒಟ್ನಲ್ಲಿ ಪಾಳು ಬಿದ್ದ ಬಸ್ ನಿಲ್ದಾಣವನ್ನ ದುರಸ್ತಿಗೊಳಿಸಿ, ಇಲ್ಲವಾದರೆ ನೂತನ ಬಸ್ ನಿಲ್ದಾಣವನ್ನ ನಿರ್ಮಿಸಿ ಸಾರ್ವಜನಿಕರಿಗೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಲು ಸ್ಥಳೀಯ ಜನಪ್ರತಿನಿಧಿಗಳು ಗಮನಹರಿಸಬೇಕಾಗಿದೆ. ಉದಯ್ ನಾಯ್ಕ್, Nudisiri news, Bhatkal.